ಕರ್ನಾಟಕದಲ್ಲಿ ಹೃದಯಾಘಾತ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಕೆಲಸದ ಒತ್ತಡ, ಜೀವನ ಶೈಲಿ ಬದಲಾವಣೆಯೇ ಇದಕ್ಕೆ ಕಾರಣ ಅಂತ ಫಿಟ್ನೆಸ್ ಎಕ್ಸ್ಪರ್ಟ್ Vanitha Ashok ಹೇಳಿಕೆ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಹೃದಯಾಘಾತದ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅತಿ ಚಿಕ್ಕ ವಯಸ್ಸಿನವರಿಗೂ ಕೂಡ ಹೃದಯಾಘಾತವಾಗ್ತಾ ಇರೋದು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಇದಕ್ಕೇನ್ ಕಾರಣ? ಕೆಲಸದ ಒತ್ತಡ, ಜೀವನ ಶೈಲಿ ಬದಲಾವಣೆಯೇ ಕಾರಣ ಅಂತ ಫಿಟ್ನೆಸ್ ಎಕ್ಸ್ಪರ್ಟ್ Vanitha Ashok ಹೇಳಿಕೆ ಕೊಟ್ಟಿದ್ದಾರೆ.
ಕೊರೋನಾ ಆದ ನಂತರ ಇತ್ತೀಚೆಗೆ ಸಾಕಷ್ಟು ವಯಸ್ಕರಲ್ಲಿ ಸಾಕಷ್ಟು ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರುವಂಥದ್ದು. ಇದೀಗ ಮಕ್ಕಳಲ್ಲೂ ಕೂಡ ಹೃದಯಾಘಾತ ಆಗುವಂತಹ ಪ್ರಕರಣ ಈಗ ನಾವು ನೋಡ್ತಾನೆ ಇದ್ದೀವಿ. ಇವತ್ತು ಕೂಡ ಬಾಲಿವುಡ್ನ ನಟಿಯಾಗಿರುವಂತಹ ಶಫಾಲಿ ಜರಿವಾಲ್ ಅವರು ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕೇವಲ ಅವರಿಗೆ 42 ವಯಸ್ಸಾಗಿತ್ತು. ಹೀಗಾಗಿ ಏನಕ್ಕೆ ಈ ರೀತಿಯಾಗಿ ಈ ಚಿಕ್ಕ ಚಿಕ್ಕ ವಯಸ್ಸಿನಲ್ಲೇ ಹೃದಯಾಘಾತಗಳು ಸಂಭವಿಸ್ತವೆ, ಜೊತೆಗೆ ಅವರ ಜೀವನ ಶೈಲಿ ಬದಲಾಯಿಸ್ಕೊಂಡಿದ್ದಾರಾ ಅಥವಾ ಏನಕ್ಕೆ ಈ ರೀತಿ ಆಗ್ತಾ ಇದೆ ಅನ್ನೋದಕ್ಕೆ ನಮ್ಮ ಜೊತೆ ಮಾತನಾಡೋದಕ್ಕೆ ಫಿಟ್ನೆಸ್ ಎಕ್ಸ್ಪರ್ಟ್ ಆಗಿರುವಂಥ Vanitha Ashok ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಬನ್ನಿ ಕೇಳೋಣ.
ಈ ಚಿಕ್ಕ ಮಕ್ಳಿಗೆ ಅದೇನು ಸ್ಟ್ರೆಸ್ ಇರುತ್ತೋ ಗೊತ್ತಿಲ್ಲ, ಅದು ಡಾಕ್ಟರ್ ಅವರೇ ಏನೋ ಹೇಳಬೇಕಾಗತ್ತೆ. ಸೊ ಈ ಅಡಲ್ಟ್ಸಲ್ಲಿ ಸ್ಟ್ರೆಸ್ ಡೆಫಿನೆಟಾಗಿರುತ್ತೆ, ಎಲ್ಲನೂ ಸ್ಟ್ರೆಸ್. ಈಗ ಈ ನಡುವೆ ಏನೋ relationship stress, social media stress, ಮತ್ತು ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ಸ್ಟ್ರೆಸ್ ಇದೆ, ಹಾಗೂ ಏನೋ ಎಕ್ಸ್ಪೆಕ್ಟೇಷನ್ಸ್, ಫಿಟ್ನೆಸ್ ಲೆವೆಲ್ ಸ್ಟ್ರೆಸ್ಸು, ಎಲ್ಲ ಸ್ಟ್ರೆಸ್ಸು. ಆ್ಯಂಡ್ ಅತಿಯಾಗಿ ಎಕ್ಸಸೈಸ್ ಮಾಡಿ ಅಲ್ಲಿಂದನೂ ಸ್ಟ್ರೆಸ್ಸು. ಓಕೆ, ಯಾರು ಅತಿಯಾಗಿ ಎಕ್ಸಸೈಸ್ ಮಾಡೋಕ್ಕೆ ಹೋಗಬೇಡಿ. ಇದು ನನಗೇನೋ ಈ ನಡುವೆ ತುಂಬ ಕಾಮನ್ ಆಗ್ತಿದೆ ಅಂತ ಅನಿಸ್ತಾ ಇದೆ. ನೀವು ಹೇಳ್ದಂಗೆ ಈ ವ್ಯಾಕ್ಸಿನೇಷನ್ ಆದಮೇಲೆ ಈ ಡೆತ್ಸು ತುಂಬಾ ಕಾಣಿಸ್ಕೊಳ್ತಾ ಇದೆ. ಅದು ಯಾರು ಎಲ್ಲ ಫಿಟ್ಟಾಗಿರೋರು, ಎಕ್ಸಸೈಸ್ ಮಾಡ್ತಿರೋರು, ಅವರಲ್ಲೇ ಸಾವು ಕಾಣಿಸ್ತಿದೆ. ಯಾಕೆ? ಇದು ಒಂದು ದೊಡ್ಡ ಪ್ರಶ್ನೆ ನಿಮ್ಮಲ್ಲೂ ಬಂದಿರಬಹುದು. ಎಕ್ಸಸೈಸೇ ಮಾಡದೇ ಇರಬೇಡಿ, ದಯವಿಟ್ಟು ಮಾಡಿ. ಸೆಡೆಂಟ್ರಿ ಲೈಫ್ ಸ್ಟೈಲು ಎಕ್ಸಸೈಸ್ ಕೊಡೋ ಚಾನ್ಸಸ್ ಇರುತ್ತೆ. ಈಗ ಹೆಚ್ಚಾಗಿ ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕಾರ್ಟಿಸಾಲ್ ಲೆವೆಲ್ ಸ್ಪೈಕ್ ಆಗ್ತಾ ಹೋಗುತ್ತೆ, ಅದು ನಿಮ್ಮ ಹಾರ್ಟಿಗೆ ಒಳ್ಳೆಯದಲ್ಲ. ಸೊ ಅದರಿಂದಾಗಿ ದಯವಿಟ್ಟು ಲಿಮಿಟೆಡ್ ಮಾಡ್ರೇಷನ್ ಆಗಿ ಎಕ್ಸಸೈಸ್ ಮಾಡಿ. ಈಗ ಅದೊಂದು ರೀಸನ್ ಆದರೆ ಈ ಅತಿಯಾಗಿ ಎಕ್ಸಸೈಸ್ ಮಾಡೋದು ಇನ್ನೊಂದು ಸ್ಟ್ರೆಸ್ಸಿಗೆ ಲೀಡ್ ಆಯಿತು. ನ್ಯಾಚುರಲಾಗಿ ಸ್ಟ್ರೆಸ್ಸಾಗಿರುತ್ತೆ. ನಾನು ಹೇಳ್ದಂಗೆ ಏನೋ ವರ್ಕ್ ರಿಲೇಟೆಡು, ರಿಲೇಷನ್ಶಿಪ್ ರಿಲೇಟೆಡು, ಫೈನಾನ್ಷಿಯಲ್ಲು, ಇದ್ರ ಎಲ್ಲ ರೀಸನ್ಸಿಂದನೂ ಸ್ಟ್ರೆಸ್ ಆಗಿರ್ಬೋದು. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ರೀಸನ್ ಅಂತ ಹೇಳಿದ್ರೆ ಜೆನೆಟಿಕ್. ಓಕೆ, ಜೆನೆಟಿಕ್ಲಿ ಪ್ರೀಡಿಸ್ಪೋಸ್ ಆಗಿದ್ದರೆ ನೀವು ಹೆಚ್ಚು ಏನೋ ಇದು ತೊಗೊಳ್ಬೇಕಾಗತ್ತೆ, ಕೇರ್ ತೊಗೋಬೇಕಾಗತ್ತೆ. ಆಲ್ರೈಟ್, ಈಗ ನೀವು ನಮ್ಮಲ್ಲಿ ಫ್ಯಾಮಿಲಿ ಹಿಸ್ಟ್ರಿ ಇದೆ ಅಂತ ಗೊತ್ತಾಗಿದ ತಕ್ಷಣ ನೀವು ಸಾಕಷ್ಟು ಏನೋ ಇದು ಜವಾಬ್ದಾರಿ ವಹಿಸಬೇಕಾಗತ್ತೆ ಟುವರ್ಡ್ಸ್ your health. ಒಂದೇನಂತ ಹೇಳಿದ್ರೆ junk food, fast food, instant food ಅದನ್ನೆಲ್ಲ ನೀವು ಬಿಡಬೇಕಾಗತ್ತೆ. ಎಕ್ಸಸೈಸು ಮಾಡ್ರೇಷನಲ್ಲಿ ಮಾಡಬೇಕಾಗತ್ತೆ. Cardio strength, flexibility and also diet very very important. ಈಗಂತೂ ತುಂಬ ಡಯಟ್ಸ್ಗಳನ್ನ ಜನ ಫಾಲೋ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಯಾವುದೋ ಡಯಟ್ ಯಾರೋ ಮಾಡಿದ್ರು ಏನೋ ಅದನ್ನು ಫಾಲೋ ಮಾಡೋದು, ನಿಮ್ಗೆ ಅದು ಸರಿ ಇದೆಯಾ, ನಿಮ್ಮ ಏಜಿಗೆ ಉತ್ತಮನ, ಆ ಡಯಟ್ ಕರೆಕ್ಟಾ ಅನ್ನೋದು ನಿಮ್ಗೆ ಗೊತ್ತಿಲ್ಲ. ಗೈಡೆನ್ಸ್ ಇಲ್ಲದೇ ಮಾಡ್ತಿದ್ದೀರಾ. ಸೋಷಲ್ ಮೀಡಿಯಾ ತುಂಬ ಇಂಪ್ಯಾಕ್ಟ್ ಪ್ಲೇಸ್ ಮಾಡ್ತಿದೆ ನಿಮ್ಮ ಲೈಫ್ ಸ್ಟೈಲಲ್ಲಿ. ಸೊ ಸೋಷಲ್ ಮೀಡಿಯಾದಲ್ಲಿ ನೋಡಿದ್ದೆಲ್ಲ ಕರೆಕ್ಟ್ ಅಲ್ಲ, ಅವ್ರು ಅಲ್ಲಿ ಹಾಕಿರೋರು ಎಲ್ಲರೂ ಕರೆಕ್ಟ್ ಅಲ್ಲ. ಅದನ್ನು ನೀವು ಯೋಚನೆ ಮಾಡಬೇಕು, ಲಾಜಿಕ್ ಅಪ್ಲೈ ಮಾಡಬೇಕು. ಇದು ಕರೆಕ್ಟಾ, ನಾನು ಮಾಡಬಹುದಾ, ಇದು ನಮ್ಮ ಪೂರ್ವಿಕರು ಮಾಡವಿಲ್ಲ, ನಾವು ಏನಕ್ಕೆ ಮಾಡಬೇಕು, ಇದರಿಂದ ನನಗೇನಾದರೂ ತೊಂದರೆ ಆಗುತ್ತಾ? ಈ ಸಪ್ಲಿಮೆಂಟ್ಸು ಅಷ್ಟೇ ಬೊಂಬಾಟ್ ಮಾಡ್ತಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. Social media is the major thing, okay? ಎಲ್ಲದಕ್ಕೂ ಅದೇ ಕಾರಣ. ಆಟಾಡೋದಿಲ್ಲ ಮೊದಲ ಥರ, ಮೊಬೈಲ್ ಫೋನ್ ಇಟ್ಕೊಂಡು ಕೂತಿರ್ತಾರೆ. ಸೊ ಅದು ಸೆಡೆಂಟ್ರಿ ಆಯಿತಾ. ಮಕ್ಕಳು ಎಕ್ಸಸೈಸ್ ಮಾಡಬೇಕು, ಮೂವ್ ಮಾಡಬೇಕು, ಆ್ಯಕ್ಟಿವ್ ಆಗಿರಬೇಕು, ಕಾಲ ಮೇಲಿರಬೇಕು. ಏನೋ ನಮ್ಮ ಸ್ಟ್ರೀಟ್ ಗೇಮ್ಸ್ ಹೋಯಿತು, ಏನೋ ಎಕ್ಸಸೈಸ್ ಆ್ಯಕ್ಟಿವಿಟಿ ಹೋಯಿತು. ನಾವು ಎಳ್ಕೊಂಡು ಬರಬೇಕು, ಟಿವಿಯಿಂದ ಆಗಲಿ ಫೋನಿಂದ ಆಗಲಿ ಎಳೆದು ಅವ್ರಿಗೆ ಫೀಲ್ಡಲ್ಲಿ ಬಿಡಬೇಕು. ಆ ಥರ ಪರಿಸ್ಥಿತಿ ಬಂದುಬಿಟ್ಟಿದೆ. ಸೊ ಅವ್ರು ಕೇಳೋದು ಇಂಥದ್ದೇ, junk food, fast food, refined food ಅಂಥವೇ ಕೇಳ್ತವೆ. ಪಿಝಾ, ಬರ್ಗರು, ಕೋಕು ಇದೇ ಬೇಕು ಅಂತ ಹೇಳ್ತಾರೆ. ಮತ್ತು ಇವರು ಇಲ್ಲಿ ಸ್ಕೂಲಲ್ಲೂ ಅಷ್ಟೇ ಕಾಂಪಿಟೇಷನ್, ಏನೋ ಅವ್ರ ಹತ್ರ ಇದಿದೆ, ಅವ್ರು ಅಲ್ಲಿ ಹೋಗ್ತಿದ್ರೆ, ಅವ್ರಿಗೆ ಈ ಥರ ಫೋನ್ ಇದೆ, ನನಗೂ ಬೇಕು, ಎಲ್ಲ ಸ್ಟ್ರೆಸ್ಸು ಪಾಪ. ಈ ಚಿಕ್ಕ ವಯಸ್ಸಿನೇ ಅವ್ರ ಮಕ್ಕಳಿಗೆ ಸ್ಟ್ರೆಸ್ ಆಗಿಬಿಟ್ಟಿದೆ. ಎಲ್ಲರೂ ಕಲೆಕ್ಟಿವ್ ಆಗಿ ಎಲ್ಲ ಪೇರೆಂಟ್ಸು ಇಲ್ಲ ನನ್ನ ಮಗುಗೆ ಇದು ಒಳ್ಳೇದಲ್ಲ, ಅವ್ರಿಗೆ ಮೊಬೈಲ್ ಟೈಮ್ ಲಿಮಿಟ್ ಮಾಡ್ತೀನಿ, ಅವ್ರ ಮೊಬೈಲ್ ಫೋನ್ ಕೊಡೋದಿಲ್ಲ, ಮತ್ತು ಆಹಾರ ಒಳ್ಳೇದಾಗಿರಬೇಕು. ಈಗ ಡಬ್ಬದಲ್ಲಿ ಕಳಿಸ್ತಾರೆ ಅಂತ ಅಂದ್ಕೊಳ್ಳಿ, ಏಮ್ಮ ಅಮ್ಮ ನನಗೆ ನೀನು ಸೊಪ್ಪಿನ ಸಾರು ಕಳಿಸ್ದೆ, ಅವ್ನು ಪಿಝಾ ತರ್ತಾನೆ ಗೊತ್ತಾ, ನನಗೆಷ್ಟು ಅವಮಾನ ಆಗುತ್ತೆ. ಸೊ ನೀವು ಆ ಪಿಝಾ ಕೊಡೋ ಅಮ್ಮನಿಗೆ ಫೋನ್ ಮಾಡಿ ದಯವಿಟ್ಟು ಹೇಳಿ, ಪಿಝಾ ಒಳ್ಳೇದಲ್ಲ, ಅದು ನೀವು ತಿಳ್ಕೊಳ್ಳಿ, ನೀವು ಒಳ್ಳೆ ಆಹಾರ ಹಾಕಿ ಕಳಿಸಿ ಅಂತ. ಸೊ ವ್ಯಾಕ್ಸಿನಿಂದ ಇರ್ಬೋದಾ? ವ್ಯಾಕ್ಸಿನಿಂದ ಓವರ್ ಎಕ್ಸಸೈಸ್ ಮಾಡಿದವ್ರಿಗೆ ಮಾತ್ರ ನನಗೇನೋ ಎಫೆಕ್ಟ್ ಆಗ್ತಿದೆ ಅಂತ ಅನಿಸ್ತಾ ಇದೆ.
ಇದಿಷ್ಟು ಏನು ಫಿಟ್ನೆಸ್ ಎಕ್ಸ್ಪರ್ಟ್ ಆಗಿರುವಂತಹ Vanitha Ashok ಅವರ ಮಾತು. ಕ್ಯಾಮ್ರಾಮ್ಯಾನ್ ನಾಗರಾಜ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.